ಆತ್ಮೀಯ ಎಲ್ಲ ವೀಕ್ಷಕರಿಗೆ ನಮಸ್ಕರಿಸುತ್ತಾ, Siddannashetty ಯೂಟ್ಯೂಬ್ಗೆ ಯಾರು ಮೊದಲನೇ ಸಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಕ್ಕಂಥವ್ರು, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವರು ತಾವು ಸಬ್ಸ್ಕ್ರೈಬ್ ಮಾಡಬೇಕೆಂದು, ಆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೀವು ನಾವು ಬಿಡ್ತಕ್ಕಂಥ ಅಥವಾ ನಾವು ಹೇಳ್ತಕ್ಕಂಥ ನೋಟಿಫಿಕೇಷನ್ಗಳು ತಮಗೆ ಬಂದು ತಲುಪುತ್ತವೆ, ತಮಗೂ ಕೂಡ ಅನುಕೂಲ ಆಗುತ್ತದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇವತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಅಧಿಸೂಚನೆ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಅಧಿಸೂಚನೆ ಏನನ್ನು ಹೋಗಿದರೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ತಕ್ಕಂಥದ್ದು. ಇಲ್ಲಿ ವಿಷಯ 2025-26ನೇ ಸಾಲಿನ ಸಂಗೊಳ್ಳಿ ರಾಯಣ್ಣ ಪ್ರಥಮ ದರ್ಜೆ ಘಟಕ ಮಹಾವಿದ್ಯಾಲಯ ವಿಷಯಗಳಿಗೆ 2025-26ನೇ ಶೈಕ್ಷಣಿಕ ಸಾಲಿನ ಹೆಚ್ಚುವರಿ ಬೋಧನಾ ಕಾರ್ಯಭಾರ ನಿರ್ವಹಣೆಗಾಗಿ UGC ಮತ್ತು ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ಅಧಿನಿಯಮ 2000 ನಿಯಮ ಅನುಸಾರ ಪೂರ್ಣಕಾಲಿಕ ಮತ್ತು ಅರೆಕಾಲಿಕ ತಾತ್ಕಾಲಿಕ ಅತಿಥಿ ಉಪನ್ಯಾಸಕರನ್ನು ಸೇವೆಗೆ ಪಡೆಯಲು ಕೆಳಕಾಣಿಸಿದ ಕೋಷ್ಟಕದನ್ವಯ ವಿಷಯಗಳ ಬೋಧನಾ ಕಾರ್ಯಕ್ಕನುಗುಣವಾಗಿ ಇಲ್ಲಿ PG, PhD, NET, SET ಉತ್ತೀರ್ಣರಾದ ಅರ್ಹ ಅಭ್ಯರ್ಥಿಗಳಿಂದ ಮೌಖಿಕ ಸಂದರ್ಶನ ಅಂದರೆ ವಾಕ್ ಇನ್ ಇಂಟರ್ವ್ಯೂ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆ ಒಂದು ವೆಬ್ಸೈಟ್ ಲಿಂಕನ್ನು, ಗೂಗಲ್ ಶೀಟ್ ಲಿಂಕನ್ನು ಬಳಸಿ ವಿವರವನ್ನು ಕಡ್ಡಾಯವಾಗಿ ಅರ್ಜಿ ದಿನಾಂಕ 24/6/2000 ಒಳಗಾಗಿ ಭರ್ತಿ ಮಾಡಿ ಸಲ್ಲಿಸಬೇಕು. ಅರ್ಜಿ ನಮೂನೆ ವಿಶ್ವವಿದ್ಯಾಲಯ ಅಧಿಕೃತ ಜಾಲ ಡೌನ್ಲೋಡ್ ಮಾಡಿಕೊಂಡು ಭರ್ತಿ ಮಾಡಿ ದ್ವಿಪ್ರತಿ ಅರ್ಜಿಯೊಂದಿಗೆ ವಿವಿಧ ವಿಷಯಗಳಿಗೆ ಅನುಗುಣವಾಗಿ ಸೂಚಿಸಿದ ದಿನಗಳಂದು ನೇರ ಸಂದರ್ಶನ ಹಾಜರಾಗುವುದು. ಆ ಒಂದು ಸಂದರ್ಶನ ದಿನಾಂಕ ಮತ್ತು ಸಮಯ ವಿಶ್ವವಿದ್ಯಾಲಯದ ತಾವು ವೆಬ್ಸೈಟ್ಗಳಲ್ಲಿ ನೋಡಬೇಕು.
ಇದಕ್ಕೆ ಕೆಲವೊಂದು ಅಭ್ಯರ್ಥಿಗೆ ಸಾಮಾನ್ಯವಾದಂಥ ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈ ಹುದ್ದೆಗೆ ತಾತ್ಕಾಲಿಕವಾಗಿ ಯಾವುದೇ ಮಂಜೂರು ಹುದ್ದೆಗಳಿಗೆ ಎದುರಾಗಿ ಸೂಚಿಸಲಾದ ಹುದ್ದೆಗಳ ಸಂಖ್ಯೆ ತಾತ್ಕಾಲಿಕ ಕಾರ್ಯಭಾರ ಅನುಗುಣವಾಗಿ ತೆಗೆದುಕೊಳ್ಳಲಾಗುತ್ತದೆ. ವಿವಿಧ ವಿಷಯಗಳ ಕಾರ್ಯಭಾರದ ಅಗತ್ಯತೆಗೆ ಅನುಗುಣವಾಗಿ ಹಾಗೂ ಸದ್ಯದಲ್ಲಿ ಜಾರಿಯಲ್ಲಿರುವ ಮೀಸಲಾತಿ UGC ನಿಯಮಗಳ ಅನುಸಾರ ಅತಿಥಿ ಉಪನ್ಯಾಸಕರ ತಾತ್ಕಾಲಿಕ ನೇಮಿಸಲಾಗುವುದು. 3, ಮೀಸಲಾತಿ ಸೌಲಭ್ಯ ಪಡೆದುಕೊಳ್ಳುವ ಅಭ್ಯರ್ಥಿಗಳು ಅವ್ರದ್ದು ಜಾತಿ ವರ್ಗ ಪ್ರಮಾಣ ಪತ್ರವನ್ನು ಅಧಿಕೃತ ದಾಖಲೆಗಳನ್ನು ದೃಢೀಕರಿಸಿ ಪ್ರತಿಗಳನ್ನು ಅರ್ಜಿಯೊಂದಿಗೆ ಕಡ್ಡಾಯವಾಗಿ ಲಗತ್ತಿಸತಕ್ಕದ್ದು. ಆ ಒಂದು ಪ್ರಮಾಣ ಪತ್ರ ಪ್ರಕಟವಾದ ದಿನಾಂಕದಿಂದ 1 ವರ್ಷದ ಒಳಗಾಗಿರಬೇಕಾಗಿರ್ತಕ್ಕಂಥದ್ದು. ಸಂದರ್ಶನ ಸಮಯದಲ್ಲಿ ಈ ದ್ವಿಪ್ರತಿ ಅರ್ಜಿಗಳನ್ನು ಹಾಗೂ ಮೂಲ ದಾಖಲಾತಿಗೆ ಸಂದರ್ಶನಕ್ಕೆ ಹಾಜರಾಗಬೇಕು. ಈ ಒಂದು ಐದನೇ ಗೂಗಲ್ ಶೀಟ್ ಲಿಂಕ್ ಮೂಲಕ ಅರ್ಜಿಯನ್ನು ಕಡ್ಡಾಯವಾಗಿ ಸಲ್ಲಿಸುವುದು ಆಗ್ತಾನೆ ಹೇಳಿದ್ದು. 7, ಪ್ರತಿ ಹುದ್ದೆಗೆ ಪ್ರತ್ಯೇಕ ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಒಂದು ಹುದ್ದೆಗೆ ಒಬ್ಬೊಬ್ಬರು ಅರ್ಜಿಯನ್ನು ಅಥವಾ ಒಂದೊಂದು ವಿಷಯಕ್ಕೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸತಕ್ಕಂಥದ್ದು. ಅಭ್ಯರ್ಥಿ ಕಡ್ಡಾಯವಾಗಿ ಹೊಸದಾಗಿ ನಿಗದಿಪಡಿಸಿದ ಸೇವಾ ಪ್ರಮಾಣ ಪತ್ರ ಅಂದರೆ ಸರ್ವಿಸ್ ಸರ್ಟಿಫಿಕೇಟ್ ನಮೂನೆ, ಸೇವಾ ಅವಧಿ ವಿವರಗಳ ಪಡೆದು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸುವುದು. ಒಂಬತ್ತನೇದು, ಆಯ್ಕೆಯಾದ ಅಭ್ಯರ್ಥಿಗಳು ವಿಶ್ವವಿದ್ಯಾಲಯ ವ್ಯಾಪ್ತಿ ಒಳಗಡೆ ಯಾವುದೇ ಸ್ಥಳದಲ್ಲಿ ಸೇವೆ ಸಲ್ಲಿಸಲು ಸಿದ್ಧರಿರಬೇಕು. ಆ ಒಂದು ಯೂನಿವರ್ಸಿಟಿ ವ್ಯಾಪ್ತಿಗಳಲ್ಲಿ ಯಾವುದೇ ಒಂದು ಕಾಲೇಜುಗಳಿಗೆ ಸೇವೆ ಸಲ್ಲಿಸಲು ಸಿದ್ಧರಾಗಿರ್ಬೇಕಂತ. 10ನೇದು, ಅರ್ಜಿ ನೀಡಿರುವ ವಿಳಾಸವು ಅಂತಿಮವಾಗಿದ್ದು ವಿಳಾಸ ಬದಲಾವಣೆಗೆ ಯಾವುದೇ ವ್ಯವಹಾರಗಳಿಗೆ ಆಸ್ಪದ ಇರುವುದಿಲ್ಲ.
ನಾವು ನೀಡಿರುವ ದಿನಾಂಕದ ನಂತರ ತಲುಪಿದ ಅಪೂರ್ಣವಾಗಿ ನಿಗದಿತ ನಮೂನೆ ಅರ್ಜಿಗಳನ್ನು ತಿರಸ್ಕರಿಸುವುದು. ಅಂದರೆ ಆ 24 ದಿನಗಳ 24/6/2020ರ ಒಳಗೆ ಅರ್ಜಿಗಳನ್ನು ಬಂದು ತಲುಪಿರಬೇಕು. ತದನಂತರ ಬಂದ ಅರ್ಜಿಗಳನ್ನು ಏನು ಮಾಡ್ತಾರೆ ಅಂದರೆ ತಿರಸ್ಕರಿಸಲಾಗುವುದು. ಪ್ರತ್ಯೇಕವಾಗಿ ಇಲ್ಲ ಪರೋಕ್ಷವಾಗಿ ಪ್ರಭಾವ ಬೀರುವ ಅಭ್ಯರ್ಥಿಗಳು ಅನರ್ಹಗೊಳಿಸಲಾಗುವುದು. ಆಯ್ಕೆಯಾದ ಅತಿಥಿ ಉಪನ್ಯಾಸಕರು ಆಯ್ಕೆಯಾದ ಅತಿಥಿ ಉಪನ್ಯಾಸಕರಿಗೆ ಸಂಭಾವನೆ ವಿಶ್ವವಿದ್ಯಾಲಯ ನಿಯಮಾನುಸಾರ ನೀಡಲಾಗುವುದು. ವಿಷಯವಾರು ಮೌಖಿಕ ಸಂದರ್ಶನ ದಿನಾಂಕ, ಸಮಯ ಬದಲಾವಣೆಗೆ ವಿಶ್ವವಿದ್ಯಾಲಯ ಜಾಲತಾಣವನ್ನು ನಾವು ವೀಕ್ಷಿಸ್ತಕ್ಕಂಥದ್ದು. ಅಭ್ಯರ್ಥಿಗಳು ವಿಶ್ವವಿದ್ಯಾಲಯ ವೆಬ್ಸೈಟ್ ಪ್ರತಿನಿತ್ಯ ಗಮನಿಸಬೇಕಾಗಿ ತಿಳಿಸಲಾಗಿದೆ. ಅಭ್ಯರ್ಥಿಗಳ ಪ್ರತ್ಯೇಕ ಸಂದರ್ಶನ ಕಳಿಸುವುದಿಲ್ಲ, ಅಂದರೆ ಲೆಟರ್ಗಳನ್ನು ಕಳಿಸುವುದಿಲ್ಲ ಅಂತ ಹೇಳ್ತಾರೆ. ಈ ಒಂದು ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆಗೆ ತಾವುಗಳು ಕರೆ ಮಾಡಿ ತಿಳಿಯಬಹುದು. ಸಂದರ್ಶನಕ್ಕಾಗಿ ಬರುವ ಅಭ್ಯರ್ಥಿಗಳು ಭತ್ಯೆಗಳನ್ನು ನೀಡಲಾಗುವುದಿಲ್ಲ, ತಮ್ಮ ಖರ್ಚಲ್ಲಿ ಹೋಗಬೇಕು. ಸಂದರ್ಶನಕ್ಕಾಗಿ ಬರುವ ಅಭ್ಯರ್ಥಿಗಳು ವಿದ್ಯಾರ್ಹತೆ ಹಾಗೂ ಜಾತಿ ವರ್ಗ ಪ್ರಮಾಣ ಪತ್ರಗಳಿಗೆ ಸಂಬಂಧಪಟ್ಟ ಅಧಿಕೃತ ಮೂಲ ದಾಖಲಾತಿಗಳೊಂದಿಗೆ ಸಂದರ್ಶನಕ್ಕೆ ಹಾಜರಾಗಬೇಕು. ತಪ್ಪಿದಲ್ಲಿ ಮುಂದಿನ ಕ್ರಮ ತೆಗೆದುಕೊಳ್ಳಲಾಗುವುದು. ತಾತ್ಕಾಲಿಕ ಉಪನ್ಯಾಸಕರ ಸಂದರ್ಶನ ನಡೆಸುವುದು ವಿಶ್ವವಿದ್ಯಾಲಯ ವಿವೇಚನೆಗೆ ಒಳಪಟ್ಟಿರ್ತಕ್ಕಂಥದ್ದು. ಆಯ್ತು, ಬಾ ಗುಂಡಮ್ಮ. 15 ನಿಮಿಷ ಇಲ್ಲೇ. ಕರೆಕ್ಟ್ 10 ನಿಮಿಷ ಆಗ್ಯದ, 12 ನಿಮಿಷ ಇತ್ತು.